ಕಟ್ಟಡ ಕಾರ್ಮಿಕರ ಸಂಘದ ಪರವಾಗಿ ಇವತ್ತು ಇವತ್ತು ಈ ಹೇಳಿಕೆ ನೀಡುವುದೇನೆಂದರೆ ಇವತ್ತು ಚಿತ್ರದುರ್ಗ ಜಿಲ್ಲಾ ವಕ್ಬೋರ್ಡ್ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ನಡೆಯುತ್ತಿದ್ದು ಚಿತ್ರದುರ್ಗ ಜಿಲ್ಲಾ ಕಾಂಗ್ರೆಸ್ ಮುಖಂಡರು ಹಾಗೂ ಜಿಲ್ಲಾ ಬಡಗಿ ಸಂಘದ ಅಧ್ಯಕ್ಷರಾದ ಎ ಜಾಕೀರ್ ಹುಸೇನ್ ಅವರಿಗೆ ಇವತ್ತು ಚಿತ್ರದುರ್ಗ ಜಿಲ್ಲಾ ವಕ್ಬೋರ್ಡ್ ಅಧ್ಯಕ್ಷ ಸ್ಥಾನವನ್ನು ನೀಡಬೇಕೆಂದು ನಾವೆಲ್ಲ ಮನೆ ಮಾಡ್ಕೊಳ್ತಾ ಇದ್ದೇವೆ ಈ ಪರವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೂ ಹಾಗೂ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೂ ಹಾಗೂ ವಕ್ ಬೋರ್ಡ್ ಸಚಿವರಾದ ಬಿ ಜಟ್ ಜಮೀರ್ ಅಹಮದ್ ಖಾನ್ ಸಾಹೇಬರಿಗೂ ಹಾಗೂ ಕರ್ನಾಟಕ ರಾಜ್ಯ ವಕ್ಫ್ ಬೋರ್ಡ್ ಅಧ್ಯಕ್ಷರಾದ ಹುಸೇನಿ ಸಾಹೇಬ್ರವರಿಗೂ ಈ ಮೂಲಕ ನಾವು ಕೇಳ್ಕೊಳ್ಳೋದೇನೆಂದರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಜಿಲ್ಲೆಗಳ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ನಡೀತಾ ಇದೆ ಆದ್ದರಿಂದ ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಮುಖಂಡರು ಹಾಗೂ ಸಮಾಜ ಸೇವಕರು ಹಾಗೂ ಜಿಲ್ಲಾ ಬಡಗಿ ಸಂಘದ ಅಧ್ಯಕ್ಷರಾದ ಎ ಜಾಕೀರ್ ಹುಸೇನ್ ಅವರಿಗೆ ನೇಮಕ ಮಾಡಬೇಕು ಅವರಿಗೆ ನಾವು ಹೇಳ್ತಾ ಇರೋದು ಕಾರಣ ಏನಂದರೆ ಇವತ್ತು ಅವರು ಮೂವತ್ತು ವರ್ಷಗಳಿಂದಲೂ ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯ ಸದಸ್ಯರಾಗಿ ಮುಖಂಡರಾಗಿ ಇವತ್ತು ಸ್ಥಳೀಯ ಸಂಸ್ಥೆ ಚುನಾವಣೆ ಆಗಿರ್ಬೋದು ವಿಧಾನಸಭೆ ಚುನಾವಣೆ ಆಗಿರ್ಬೋದು ಲೋಕಸಭೆ ಚುನಾವಣೆ ಆಗಿರ್ಬೋದು ಈ ಚುನಾವಣೆಗಳಲ್ಲಿ ಅಭ್ಯರ್ಥಿಗಳನ್ನು ಗೆಲ್ಲಿಸುವ ಮುಖಾಂತರ ಅವರು ಇವತ್ತು ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದಾರೆ ತಳಮಟ್ಟದ ಕಾರ್ಯಕರ್ತರಾಗಿಯೂ ಕೆಲಸ ಮಾಡಿದ್ದಾರೆ ಇವತ್ತು ಮುಖಂಡರಾಗಿಯೂ ಇದ್ದಾರೆ ಆದ್ದರಿಂದ ಅವರನ್ನು ನೇಮಕ ಮಾಡೋದ್ರಿಂದ ಇಬ್ಬರು ಅಭಿವೃದ್ಧಿಗೆ ಭಾಳ ಸಹಕಾರಿಯಾಗುತ್ತೆ ಹಾಗೂ ಅಲ್ಪಸಂಖ್ಯಾತರ ಅಭಿವೃದ್ಧಿ ಅಲ್ಪಸಂಖ್ಯಾತರ ಮಕ್ಕಳ ಅಭಿವೃದ್ಧಿ ಇಲಾಖೆ ಅಭಿವೃದ್ಧಿನಾಗುತ್ತೆ ಆದ್ದರಿಂದ ತಾವು ದಯಮಿ ದಯಮಾಡಿ ಇವತ್ತು ಏನೇ ಆಗಿರ್ಬೋದು ಇವತ್ತು ಕರ್ನಾಟಕ ರಾಜ್ಯ ವಕ್ಬೋರ್ಡ್ ಹನ್ನೊಂದು ಸದಸ್ಯರ ಸಮಿತಿಗೂ ನಾವು ಈ ಮೂಲಕ ಕೇಳಿಕೊಳ್ಳೋದೇನೆಂದರೆ ಏ ಜಾಕಿರ್ ಅವರೇ ನೇಮಕ ಮಾಡಬೇಕು ಕಾರಣ ಏನಂದರೆ ಕೆಲವು ದಿನಗಳಿಂದ ಅವರು ನಮ್ಮ ಚಿತ್ರದುರ್ಗ ಜಿಲ್ಲಾ ಬಡಗಿ ಕಾರ್ಮಿಕರಿಗೆ ನಾನ್ನೂರ ಹದಿನೆಂಟು ನಿವೇಶನಗಳನ್ನು ನೀಡುವುದರ ಮುಖಾಂತರ ಇವತ್ತು ಎಲ್ಲ ಸಮಾಜದವ್ರನ್ನೂ ಸಮಾನವಾಗಿ ಕಾಣ್ತಕ್ಕಂಥವ್ರು ಎಲ್ಲ ಸಮಾಜದವ್ರಿಗೂ ಅವರು ಭಾಳ ಹತ್ತಿರವಾಗಿ ಸಿಗತಕ್ಕ ಸಿಗತಕ್ಕಂಥ ಮುಖಂಡರಾಗಿದ್ದಾರೆ ಆದ್ದರಿಂದ ತಾವು ದಯಮಾಡಿ ಇಂಥ ಎಲ್ಲ ಸಮಾಜದವರು ಸಮಾನ ಮನಸ್ಥಿತಿಯಿಂದ ತೆಗೆದುಕೊಂಡು ಹೋಗುವ ನಾಯಕನನ್ನೇ ಆಯ್ಕೆ ಮಾಡಬೇಕು ಅಂತ ಇವತ್ತು ನಮ್ಮ ಹಿರಿಯೂರು ತಾಲೂಕು ಹಿರಿಯೂರು ತಾಲೂಕು ಕಟ್ಟಡ ಕಾರ್ಮಿಕರ ಹಾಗೂ ಬಡಗಿ ಕಾರ್ಮಿಕರ ಕಾರ್ಮಿಕರ ಪರವಾಗಿ ಈ ಮೂಲಕ ತಾವು ನಾವು ನಿಮಗೆ ಕೇಳ್ಕೊಳ್ತಾ ಇದ್ದೀವಿ ನಮಸ್ಕಾರ